ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ತೊಗರಿ ನಮ್ಮ ರಾಜ್ಯದಲ್ಲಿ ಬೆಳೆಯುವ ಒಂದು ಪ್ರಮುಖವಾದ ದ್ವಿದಳ ಧಾನ್ಯದ ಬೆಳೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಶೇಕಡಾ ಎಂಬತ್ತರಷ್ಟು ಪ್ರದೇಶದಲ್ಲಿ ಈ ಬೆಳೆಯನ್ನು ಬೆಳೆಯಲಾಗುತ್ತಿದೆ. ಆದರೂ ನಾವು ತೊಗರಿ ಬೆಳೆಯಲ್ಲಿ ನಿರೀಕ್ಷಿತ ಪ್ರಮಾಣದಲ್ಲಿ ಇಳುವರಿಯನ್ನು ಪಡೆಯಲಾಗುತ್ತಿಲ್ಲ. ಇದಕ್ಕೆ ಹಲವಾರು ಕಾರಣಗಳಿದ್ದು, ತಳಿಗಳ ಆಯ್ಕೆ, ಪೋಷಕಾಂಶಗಳ ನಿರ್ವಹಣೆ ಹಾಗೂ ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸದೇ ಇರುವುದು ಮಹತ್ವವಾದ ಅಂಶಗಳು ಎನ್ನುತ್ತಾರೆ ವಿಜ್ಞಾನಿಗಳು.
ಉತ್ತರ ಕರ್ನಾಟಕದ ಮುಖ್ಯವಾದ ಬೆಳೆ ಅಂತಂದರೆ ತೊಗರಿ. ಈ ತೊಗರಿ ಸುಮಾರು ಏನಪ್ಪ ಅಂತಂದರೆ ಉತ್ತರ ಕರ್ನಾಟಕದಲ್ಲೇ ಸುಮಾರು ನೂರಕ್ಕೆ ಎಂಬತ್ತು ಪರ್ಸೆಂಟ್ ತೊಗರಿಯನ್ನು ಬೆಳತಕ್ಕಂಥದ್ದು ನಮ್ಮ ಉತ್ತರ ಕರ್ನಾಟಕ. ಸೊ ಇದರಲ್ಲಿ ಸುಮಾರು ನಾವು ಈ ಬೆಳೆಗಳನ್ನು ತೊಗೋಬೇಕಾದ್ರೆ ನಮ್ಮ ಇಳುವರಿ ಭಾಳಷ್ಟು ಮಟ್ಟ ಭಾಳಷ್ಟು ಕಡಿಮೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇದಕ್ಕೆ ಹಲವಾರು ಕಾರಣಗಳಿದ್ದಾವೆ. ಮುಖ್ಯವಾಗಿ ಏನಪ್ಪ ಅಂತಂದರೆ ನಾವು ಬೆಳತಕ್ಕಂಥ ಪದ್ಧತಿನ ನಾವು ಸರಿಯಾಗಿಲ್ಲ. ಎರಡನೇದು ನಾವು ಏನಪ್ಪ ಅಂತಂದ್ರೆ ನಾವು ಹೆಚ್ಚು ಇಳುವರಿ ಕೊಡ್ತಕ್ಕಂಥ ನಾವು ತಳಿಗಳನ್ನು ನಾವು ಬಳಕೆ ಮಾಡ್ತಾಯಿಲ್ಲ. ಅದರ ಜೊತೆಯಲ್ಲಿ ಏನಪ್ಪ ಅಂತಂದ್ರೆ ಅದಕ್ಕೆ ಬೇಕಾದಂಥ ಪೋಷಕಾಂಶಗಳನ್ನು ಏನಪ್ಪ ಅಂತಂದ್ರೆ ಸರಿಯಾಗಿ ನಿರ್ವಹಣೆ ಮಾಡ್ತಾಯಿಲ್ಲ. ಅದರ ಜೊತೆಯಲ್ಲಿ ಏನಪ್ಪ ಅಂತಂದ್ರೆ ಈ ಬೇಸಾಯ ಕ್ರಮ ಅಂತ ಹೇಳ್ತೇವೆ, ಅವುಗಳನ್ನ ಏನಪ್ಪ ಅಂತ ನಾವು ಸರಿಯಾಗಿ ನಿರ್ವಹಣೆ ಮಾಡ್ತಾಯಿಲ್ಲ. ಅದರ ಜೊತೆಯಲ್ಲಿ ನಾವು ರೈತರು ಏನಪ್ಪ ಅಂತಂದರೆ ಈ ಬೆಳೆಗೆ ಬರ್ತಕ್ಕಂಥ ಕೀಟ ಮತ್ತು ರೋಗಗಳನ್ನು ನಿಯಂತ್ರಣ ಏನಪ್ಪ ಅಂತ ನಾವು ಸರಿಯಾಗಿ ಮಾಡ್ತಾಯಿಲ್ಲ.
ಬೀದರ್‌ನಲ್ಲಿರುವ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ತೊಗರಿ ಬೆಳೆಯಲ್ಲಿ ಅಭಿವೃದ್ಧಿಪಡಿಸಿರುವ ನೂತನ ತಾಂತ್ರಿಕತೆಗಳನ್ನು ಆ ಭಾಗದ ರೈತರು ಈಗಾಗಲೇ ಅಳವಡಿಸಿಕೊಂಡು ಯಶಸ್ವಿಯಾಗಿದ್ದಾರೆ. ಅವುಗಳಲ್ಲಿ ಬೀಜ ಊರುವ ಪದ್ಧತಿಯೂ ಒಂದು. ಈ ಪದ್ಧತಿಯಲ್ಲಿ ತೊಗರಿ ಬೆಳೆಯುವ ರೈತರು ನೀರಿನ ಲಭ್ಯತೆ ಮತ್ತು ಭೂ ಪ್ರದೇಶವನ್ನು ಪರಿಗಣಿಸಬೇಕು.
ಹೆಚ್ಚಿಗೆ ನಾವು ಇಳುವರಿ ತೊಗೋಬೇಕಾದ್ರೆ ಈ ಪದ್ಧತಿ ಭಾಳ ಮುಖ್ಯವಾಗಿದೆ. ಯಾಕಂದ್ರೆ ಈ ಪದ್ಧತಿನ ನಾವು ಎಲ್ಲಿ ಮಾಡ್ಬೇಕು ಭಾಳ ಮುಖ್ಯ. ಸುಮಾರು ಎರಡರಿಂದ ಮೂರು ನೀರು ಕೊಡ್ತಕ್ಕಂಥ ಯಾರ ಹತ್ರ ಫೆಸಿಲಿಟಿ ಇದು ಇದ್ದಾವೆ ಅವ್ರು ಮಾತ್ರ ಏನಪ್ಪ ಅಂತಂದ್ರೆ ಈ ಬೀಜ ಊರಿಕೆ ಪದ್ಧತಿನ ಮಾಡಲಿಕ್ಕೆ ಅನುಕೂಲತೆ ಹೆಚ್ಚು. ಸೊ ಇದನ್ನು ನಾವು ಯಾವಾಗ ಮಾಡಬೇಕು ಅಂತಂದರೆ ನಾವು ಮೇನಲ್ಲಿ ಏನಪ್ಪ ಅಂತಂದ್ರೆ ಈ ಪದ್ಧತಿಯನ್ನು ಮಾಡಬೇಕಾಗತ್ತೆ.
ಈ ಪದ್ಧತಿಯಲ್ಲಿ ಪ್ರತಿ ಎಕರೆಗೆ ಒಂದು ಕೆಜಿ ಬಿತ್ತನೆ ಬೀಜ ಮಾತ್ರ ಬೇಕಾಗಿದ್ದು, ಅದಕ್ಕೆ ಸೂಕ್ತ ಬೀಜೋಪಚಾರ ಮಾಡಿ ಬಳಸಬೇಕು.
ಇದಕ್ಕೆ ಬೇಕಾದಂಥ ಎಷ್ಟು ಬೀಜ ಬೇಕಾಗ್ತದೆ, ಒಂದು ಕಿಲೋ ಬೀಜ ಬೇಕಾಗ್ತದೆ. ಆ ಬೀಜಗಳನ್ನು ನಾವು ಏನಪ್ಪ ಅಂತಂದ್ರೆ ನಾವು ಬೀಜೋಪಚಾರಗಳು ಭಾಳ ಮುಖ್ಯ. ಸೊ ಬೀಜೋಪಚಾರ ನಾವು ಏನಾಗುತ್ತೆ ಕ್ಯಾಲ್ಸಿಯಂ ಕ್ಲೋರೈಡ್ ಅಂತ ಒಂದು ಸಿಗ್ತದೆ. ಅದು ಏನಪ್ಪ ಅಂತಂದರೆ ಟ್ವೆಂಟಿ ಗ್ರಾಮ್ಸ್ ಪ್ರತಿ ಲೀಟ್ರ್ನಲ್ಲಿ ಹಾಕಿ ಆ ಒಂದು ಕೆ ಜಿ ಬೀಜ ನಾವೇನಪ್ಪ ಅಂತಂದರೆ ಒಂದು ಏನಪ್ಪ ಅಂತಂದ್ರೆ ಒನ್ ಅವರ್ ನಾವು ಏನಪ್ಪ ಅಂದ್ರೆ ಅದನ್ನು ನೆನೆ ಹಾಕಿ ಇಡಬೇಕಾಗ್ತದೆ. ಸೊ ನೆನೆ ಹಾಕಿದ ನಂತರ ಅದನ್ನು ತೆಗೆದ ನಂತರ ಸುಮಾರು ಏಳು ಗಂಟೆಗಳನ್ನು ನಾವು ನೆರಳಲ್ಲಿ ಒಣಗಿಸಿದ ನಂತರ ನಾವು ಏನಪ್ಪ ಅಂತಂದರೆ ಮುಂದೆ ನಾವು ಈ ರೈಸೋಬಿಯಮ್ ಸುಮಾರು ಎರಡುನೂರು ಗ್ರಾಮ್ ಪ್ರತಿ ಎಕರೆಗೆ ಬೇಕಾದಂಥ ಈ ಬೀಜಕ್ಕೆ ನಾವು ಹಾಕಬೇಕಾಗ್ತದೆ. ಸೊ ಈ ರೈಸೋಬಿಯಮ್ ಮಾಡೋದ್ರಿಂದ ನಮಗೇನು ಫಾಯ್ದೆ ಆಗ್ತಪ್ಪ ಅಂತಂದರೆ ನಮಗೆ ಫಸ್ಟ್ ಏನಪ್ಪ ಅಂತಂದರೆ ವಾತಾವರಣದಲ್ಲಿ ಇರತಕ್ಕಂಥ ಸಾರಜನಕ ಸ್ಥಿರೀಕರಣಕ್ಕೆ ಅವು ಜೀವಿಗಳು ಹೆಲ್ಪ್ ಆಗ್ತವೆ. ಅದರ ಜೊತೆಯಲ್ಲಿ ಇನ್ನೊಂದು ರಂಜಕ ಕರಗಿಸುವ ಗೊಬ್ಬರ ಅಂತ ಹೇಳ್ತೇವೆ. ಸುಮಾರು ಎರಡುನೂರು ಗ್ರಾಮ್ಸ್ ಪ್ರತಿ ಎಕರೆಗೆ ನಾವು ಶಿಫಾರಸು ಮಾಡಿದೆವು. ಅದು ಏನು ಕೆಲಸ ಮಾಡ್ತಂತೆ, ನಾವು ಹಾಕಿದಂಥ ಏನು ಡಿ ಎ ಪಿ ಇರ್ಬೋದು ಅಥವಾ ಸಿಂಗಲ್ ಸೂಪರ್ ಫಾಸ್ಫೇಟ್ ಇರ್ಬೋದು ಅಥವಾ ಏನಾದರೂ ನಾವು ದಸ್ ಛಬ್ಬೀಸ್ ಛಬ್ಬೀಸ್ ಇರ್ಬೋದು ಅಥವಾ ಬಾರಾಬತ್ತಿ ಸೋಳ ಇರ್ಬೋದು. ಇವು ಗೊಬ್ಬರದಲ್ಲಿ ಏನಪ್ಪ ಅಂತಂದರೆ ಫಾಸ್ಫರಸ್ ಇರೋದ್ರಿಂದ ಅದು ಕರಗದೇ ಇರತಕ್ಕಂಥ ಒಂದು ವಸ್ತು ಇರ್ತದೆ. ಹಾಗಾಗಿ ಇವು ಜೀವಿಗಳನ್ನು ಕರಲಿಕ್ಕೆ ಹೆಲ್ಪ್ ಮಾಡ್ತದೆ. P S B P solubilising bacteria ಬೀಜೋಪಚಾರ ಆದ ನಂತರ ನಾವು ಟ್ರೈಕೋಡರ್ಮಾ ಅಂತ ಹೇಳ್ತೇವೆ. ಆ ಟ್ರೈಕೋಡರ್ಮಾ ಏನಪ್ಪ ಅಂತ ಬೇರಿಗೆ ಬರ್ತಕ್ಕಂಥ ರೋಗಗಳನ್ನು ತಡೆಗೊಳ್ಳುವಂಥ ಶಕ್ತಿ ಕೊಡ್ತದೆ. ಸೊ ಹಾಗಾಗಿ ಏನಪ್ಪ ಅಂತಂದರೆ ಅದನ್ನು ನಾವು ಸುಮಾರು ನಾಲ್ಕರಿಂದ ಹತ್ತು ಗ್ರಾಮ್ ಪ್ರತಿ ಕೆ ಜಿ ಬೀಜಕ್ಕೆ ಬೀಜೋಪಚಾರ ಮಾಡಿ ನಾವು ಹಾಕಬೇಕಾಗತ್ತೆ. ಸೊ ಇವು ಮೂರುಗಳನ್ನು ನಾವೇನಾದರೂ ಬೀಜೋಪಚಾರ ಆದ ನಂತರ ಏನಪ್ಪ ಅಂತಂದರೆ ನಾವು ಈ ಬೀಜಗಳನ್ನು ನಾವು ಊರುವಂಥ ವ್ಯವಸ್ಥೆ ಮಾಡಬೇಕು.
ಮಣ್ಣಿನ ಆಳಕ್ಕೆ ತಕ್ಕಂತೆ ನೇಗಿಲಿನಿಂದ ಸಾಲುಗಳನ್ನು ಹೊಡೆದು ಭೂಮಿ ಸಿದ್ಧತೆ ಮಾಡಿಕೊಳ್ಳಬೇಕು. ಬೀಜ ಊರುವಾಗ ಹಲವು ಅಂಶಗಳನ್ನು ರೈತ ಬಾಂಧವರು ಗಮನಿಸಬೇಕು ಎನ್ನುತ್ತಾರೆ ತಜ್ಞರು.
ಮಣ್ಣಿನ ಆಳಿಗೆ ತಕ್ಕಂತೆ ನಾವೇನಪ್ಪ ಅಂತಂದರೆ ನಾವು ಈ ನೇಗಿಲ ಸಾಲುಗಳನ್ನು ಹಾಕೋಬೇಕು. ಅಂದರೆ ಏನಪ್ಪ ಅಂತಂದ್ರೆ ಆರು ಫೀಟ್ ಇರ್ಬೋದು, ಏಳು ಫೀಟ್ ಇರ್ಬೋದು, ಅಥವಾ ಎಂಟು ಇರ್ಬೋದು, ಹತ್ತು ಇರ್ಬೋದು. ಅಂದರೆ ನಿಮ್ಮ ಮಣ್ಣಿನ ಆಳಕ್ಕೆ ತಕ್ಕಂತೆ ನಾವು ಇವುಗಳನ್ನು ನಾವು ಹಾಕಿ ಹಾಕ್ಕೊಂಡು ಏನಪ್ಪ ಅಂತಂದ್ರೆ ನಾವು ಬೀಜಗಳನ್ನು ಏನಪ್ಪ ಅಂತಂದ್ರೆ ಊರಬೇಕಾಗತ್ತೆ. ಫಸ್ಟಿಗೆ ನಾವು ನೇಗಿಲ ಸಾಲು ಹಾಕಿದ ನಂತರ ನೀರು ಕೊಟ್ಟಿದ ನಂತರ ನಾವು ಬೀಜ ಹಾಕಬೇಕು. ನೀವೇನಾದರೂ ಬೀಜ ಹಾಕಿದ ನಂತರ ಏನಾದರೂ ನೀರು ಕೊಟ್ಟಿದ್ರಪ್ಪ ಅಂತಂದರೆ ಆ ನೀರಿನ ಜೊತೆಯಲ್ಲಿ ನೀವು ಕೊ ಹಾಕಿದಂಥ ಬೀಜ ಏನಪ್ಪ ಅಂತಂದರೆ ಮುಂದೆ ಹೋಗ್ತದೆ.
ಬೀಜ ಊರುವ ಪದ್ಧತಿಯಲ್ಲಿ ರೈತರು ಬೀಜ ಊರುವ ಮುಂಚೆ ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಪೋಷಕಾಂಶಗಳನ್ನು ಮಣ್ಣಿಗೆ ಒದಗಿಸಬೇಕು.
ನಾವೇನಾದರೂ ಬೀಜ ಊರಕ್ಕಿಂತ ಮುಂಚಿತವಾಗಿ ಏನಪ್ಪ ಅಂತಂದರೆ ನಾವು ತಿಪ್ಪೆ ಗೊಬ್ಬರ ಹಾಕಬೇಕು. ಸುಮಾರು ಎರಡು ಟನ್ ತಿಪ್ಪೆ ಗೊಬ್ಬರ ಇತ್ತಂದರೆ ಎರಡು ಟನ್ ಹಾಕ್ರಿ, ಅಥವಾ ನೀವೇನಾದರೂ ಎರೆಹುಳ ಗೊಬ್ಬರ ಇತ್ತಪ್ಪ ಅಂತಂದರೆ ಒನ್ ಟನ್ವರೆಗೆ ಹಾಕಬೇಕಾಗತ್ತೆ. ಅದರ ಜೊತೆಯಲ್ಲಿ ಏನಪ್ಪ ಅಂತಂದರೆ ನಮ್ಮ ಹತ್ರ ಈ ಜಿಪ್ಸಮ್ ಭಾಳ ಮುಖ್ಯ. ಯಾಕಂತಂದರೆ ಇದಕ್ಕೆ ಸಲ್ಫರ್ನೂ ಬೇಕಾಗ್ತದೆ. ಹಾಗಾಗಿ ಜಿಪ್ಸಮ್ ಇತ್ತಪ್ಪ ಅಂತಂದರೆ ನಾವು ತಿಪ್ಪೆ ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ಹಾಕಬೇಕು. ಸುಮಾರು ನಲವತ್ತರಿಂದ ಐವತ್ತು ಕಿಲೋ ಜಿಪ್ಸಮ್ನ ಪ್ರತಿ ಎಕರೆಗೆ ಹಾಕಬೇಕು. ಸುಮಾರು ಐದರಿಂದ ಎಂಟು ಕಿಲೋವರೆಗೆ ಏನಪ್ಪ ಅಂತಂದರೆ ಜಿಂಕ್ ಸಲ್ಫೇಟು, ಸುಮಾರು ಎರಡು ಕಿಲೋ ಏನಪ್ಪ ಅಂತಂದರೆ ಬೋರ್ಯಾಕ್ಸ್, ಅಥವಾ ಏನಾದರೂ ಬೋರಾನ್ ಇತ್ತಪ್ಪ ಅಂದ್ರೆ ಸುಮಾರು ಅರ್ಧ ಕಿಲೋ ಬೋರಾನನ್ನು ನಾವೇನಪ್ಪ ಅಂತಂದರೆ ಇದು ತಿಪ್ಪೆಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ಹಾಕಬೇಕಾಗತ್ತೆ. ಸೊ ಇವು ಏನುಗಳೇನಪ್ಪ ಅಂತಂದರೆ ಬೀಜ ಏನೋ ಬೀಜ ಊರಕ್ಕಿಂತ ಮೊದಲಿಗೆ ನಾವೇನಪ್ಪ ಅಂತಂದರೆ ಆ ಸಾಲ ಅದೇ ಸಾಲಿನಲ್ಲಿ ನೀವು ಹಾಕಿ ಬಿಡಬೇಕಾಗತ್ತೆ. ಬೀಜ ಊರಬೇಕಾದ್ರೆ ಏನಪ್ಪ ಅಂತಂದರೆ ಸ ನಾವೆಲ್ಲ ಸಾಲು ಹಾಕಿತ್ತು ಸಾಲು ನಡುವೆ ಹಾಕಬಾರ್ದು, ಅದರ ಮೇಲ್ಗಡೆ ಸ್ವಲ್ಪ ಮೇಲ್ಗಡೆನೂ ಹಾಕಬಾರ್ದು, ಕೆಳಗಡೆನೂ ಹಾಕಬಾರ್ದು. ಸೊ ಹಾಗಾಗಿ ಏನಪ್ಪ ಅಂತಂದರೆ ಬೀಜ ಊರಬೇಕಾದ್ರೆ ನಾವು ರೈತ ಬಾಂಧವರು ಏನಪ್ಪ ಅಂತಂದರೆ ಒಂದು ಜಾಗಕ್ಕೆ ಎರಡೆರಡು ಬೀಜ ಹಾಕಬೇಕು. ಅಲ್ಲಿ ಎರಡರಲ್ಲಿ ಒಂದಾದರೂ ಜರ್ಮಿನೇಷನ್ ಆಗ್ತದಂತ. ಸೊ ಹಾಗಾಗಿ ಎರಡು ಬೀಜ ಏನಪ್ಪ ಅಂತಂದರೆ ಸುಮಾರು ಒಂದು ಒಂದೂವರೆ ಸೆಂಟಿಮೀಟ್ರ್ ಏನಪ್ಪ ಅಂತಂದರೆ ಬೋದಿನ ಕೆಳಗಡೆ ಹಾಕಬಾರ್ದು, ಬೇದಿನ ನಡುವೆ, ಮೇಲ್ಗಡೆನೂ ಇರಬಾರ್ದು ಕೆಳಗಡೆ ನಡುವೆ ಏನಪ್ಪ ಅಂತ ನೀರು ಕೊಟ್ಟಿದ ನಂತರ ಬೀಜಗಳನ್ನು ಊರುವಂಥ ವ್ಯವಸ್ಥೆ ಮಾಡಬೇಕು. ಕಪ್ಪು ಮಣ್ಣು ಇತ್ತಂದರೆ ಆರು ಇಂಟು ಮೂರು ಫೀಟ್ ಇರ್ತದೆ ಹೇಳ್ತೇವೆ, ಅಥವಾ ಆರು ಇಂಟು ಏನಾದರೂ ಎರಡು ಫೀಟ್ ಹಾಕೋಬೋದು, ಅಥವಾ ಆರು ಇಂಟು ಒಂದು ಫೀಟ್ ಹಾಕ್ಕೊಂಡು ಏನಪ್ಪ ಅಂತಂದರೆ ಕೆಲವೊಬ್ಬ ರೈತರು ಏನಪ್ಪ ಅಂತಂದರೆ ತಕ್ಕೊಂಡು ಏನಪ್ಪ ಅಂತಂದರೆ ಮುಂದೆ ಹದಿನೈದು ಇಪ್ಪತ್ತು ದಿವಸ ಆದ ನಂತರ ಏನಪ್ಪ ಅಂತಂದರೆ ಸಸಿಗಳನ್ನು ಮೇಂಟೈನ್ ಮಾಡಲಿಕ್ಕೆ ಥಿನ್ನಿಂಗ್ ಮಾಡ್ತೇವೆ. ಅಂದರೆ ಏನಪ್ಪ ಅಂತಂದರೆ ಸಸಿಗಳ ಸಂಖ್ಯೆನೂ ಕಡಿಮೆ ಮಾಡ್ಕೋಬೋದು. ಸೊ ಹಲವಾರು ಏನಪ್ಪ ಅಂತಂದ್ರೆ ಹಲವಾರು ನಾವು ಮೆಥಡ್ಗಳು ಇದ್ದಾವೆ, ಅದನ್ನು ನಾವು ಏನಪ್ಪ ಅಂತಂದ್ರೆ ಹಾಕಬೇಕಾಗತ್ತೆ.
ರೈತ ಬಾಂಧವರು ಈಗ ಉಷ್ಣತೆ ಹೆಚ್ಚಿರುವುದರಿಂದ ಮೊಳಕೆಯೊಡೆದ ಸಸಿಗಳು ನಷ್ಟ ಹೊಂದುವ ಸಾಧ್ಯತೆ ಹೆಚ್ಚಾಗಿದ್ದು, ಶೇಕಡ ಹತ್ತರಷ್ಟು ಸಸಿಗಳನ್ನು ತಯಾರಿಸಿಕೊಳ್ಳುವುದು ಉತ್ತಮ. ಇದರಿಂದ ನಂತರದ ದಿನಗಳಲ್ಲಿ ನಷ್ಟವಾದ ಜಾಗದಲ್ಲಿ ಮತ್ತೆ ಸಸಿಗಳನ್ನು ಊರುವುದರಿಂದ ಅಂತರದಲ್ಲಿ ಸಮತೋಲನ ಕಾಯ್ದುಕೊಂಡು ಅಧಿಕ ಇಳುವರಿ ಪಡೆಯಬಹುದು.
ಸೊ ಮೇ ಹದಿನೈದಕ್ಕೆ ನಾವು ಬೀಜ ಏನಪ್ಪ ಅಂತಂದರೆ ಊರಬೇಕಾಗ್ತದೆ. ಸೊ ಆ ಟೈಮಿಗೆ ಏನಪ್ಪ ಬಿಸಿಲಿನ ತಾಪ ಹೆಚ್ಚಾಗೋದ್ರಿಂದ ನಾವು ಅದನ್ನು ನಾವು ಸುಮಾರು ಹತ್ತು ಪರ್ಸೆಂಟ್ ನಾವುಗಳನ್ನು ಸಸಿಗಳನ್ನು ತಯಾರು ಮಾಡ್ಕೊಂಡು ಇಟ್ಕೊಳ್ಳಿಕ್ಕೆ ಬೇಕು. ಯಾಕಂತಂದರೆ ಅಲ್ಲಿ ಹತ್ತು ಪರ್ಸೆಂಟ್ ಗ್ಯಾಪ್ ಆಗಿ ನಾವೇನಾದರೂ ಹಾಗೆ ಬಿಟ್ಟಿದ್ದೇವೆ ಅಂತಂದರೆ ಸಸಿನ ಸಸಿಗೆ ಏನಾದರೂ ಎರಡು ಫೀಟಿಗೆ ಹಾಕಿದ್ದೇವೆ ಅಂತಂದರೆ ಒಂದು ಸಸಿ ಹಾರ್ತಂದ್ರೆ ಸುಮಾರು ನಾಲ್ಕು ಫೀಟ್ ಗ್ಯಾಪ್ ಉಳೀತದೆ. ಸೊ ಇದು ಆ ನಂತರ ಎಲ್ಲಿ ಗ್ಯಾಪ್ ಇರ್ತದಲ್ಲ ಅದಕ್ಕೆ ಏನಪ್ಪ ಐತೆ ನಾವು just four by six inches size plastic ತೊಗೊಂಡು ಆ ನಂತರ ಸುಮಾರು ನೂರ ಐವತ್ತರಿಂದ ಎರಡುನೂರು ಕೆ ಜಿ ಇದ್ದರೆ ಸುಮಾರು ಒಂದು ಎಕರೆಗೆ ಸುಮಾರು ಒಂದು ಕೆ ಜಿ ಪ್ಲಾಸ್ಟಿಕ್ ತೊಗೊಂಡ್ರು ಸಾಕು. ಆ ಪ್ಲಾಸ್ಟಿಕ್ನಿಂದ ಏನಪ್ಪ ಅಂತಂದ್ರೆ ಸುಮಾರು ಮುನ್ನೂರ ಐವತ್ತರಿಂದ ನಾಲ್ಕುನೂರು ನಾಲ್ಕುನೂರು ಪ್ಲಾಸ್ಟಿಕ್ ಪ್ರತಿ ಕೆ ಜಿ ಇದರಲ್ಲಿ ಸಿಗ್ತಾವೆ. ಸೊ ಅದನ್ನು ನಾವು ತಿಪ್ಪೆ ಗೊಬ್ಬರ ಮಣ್ಣು ಏನಪ್ಪ ಸಮ ಪ್ರಮಾಣದಲ್ಲಿ ಏನಾದರೂ ಹಾಕಿ ಆ ನಂತರ ಅದರಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ಮೇ ಹದಿನೈದಕ್ಕೆ ಬೀಜ ನಾವೇನಾದರೂ ಈ ಮೇನ್ ಫೀಲ್ಡ್ನಲ್ಲಿ ಬೀಜ ಡೈರೆಕ್ಟ್ ಊರಿದ್ದೇವೆ ಅಂದರೆ ನಾವು ಸಸಿಗಳನ್ನು ಏನಪ್ಪ ಅಂತಂದರೆ ಅಲ್ಲಿನ ಪ್ಲಾಸ್ಟಿಕ್ನಲ್ಲಿ ಮೇ ಹದಿನೈದಕ್ಕೆ ಹಾಕಬೇಕು. ಸೊ ಅವಾಗ ಏನಪ್ಪ ಅಂತಂದರೆ ನಮಗೆ ಈ ಸಸಿಗಳೇನಪ್ಪ ಡಿಫ್ರೆನ್ಸ್ ಆಗಲ್ಲ, ಈ ಏಜ್ನಲ್ಲಿ ಡಿಫ್ರೆನ್ಸ್ ಆಗಲ್ಲ. ಸೊ ಹಾಗಾಗಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ದಿವಸ ಆದ ನಂತರ ನಮಗೆ ಇದೇನಪ್ಪ ಅಂದರೆ ಸಸಿಗಳು ಏನಪ್ಪ ಅಂತಂದರೆ ನಾವು ಎಲ್ಲಿ ಗ್ಯಾಪ್ ಇರ್ತದೆ ಅದನ್ನು ತಕ್ಕೊಂಡಿದ್ದ ಆದ ನಂತರ ಎಲ್ಲಿ ಗ್ಯಾಪ್ ಇದೆ ಅಲ್ಲಿ ನಾವು ರಿಪ್ಲೇಸ್ ಮಾಡಲಿಕ್ಕೆ ಅನುಕೂಲ ಹೆಚ್ಚಾಗ್ತದೆ.
ತೊಗರಿಯ ಮಧ್ಯೆ ಅಂತರ ಬೆಳೆಯಾಗಿ ಸೋಯಾ ಅವರೆ, ಉದ್ದು, ಹೆಸರು ಈ ಬೆಳೆಗಳನ್ನು ಸೂಕ್ತ ಅಂತರ ಕೊಟ್ಟು ಬೆಳೆಯಬಹುದಾಗಿದೆ.
ಬೀಜ ಊರಿದ ನಂತರ ಏನಂತಂದರೆ ನಾವು ಈ ದೊಡ್ಡ ನಗ ಹಚ್ಚಿ ನಾವು ಬೀಜಗಳನ್ನೇನಪ್ಪ ಅಂತಂದ್ರೆ ನಾವು ಅಂತರ ಬೆಳೆಯಾಗಿ ನಾವೇನಪ್ಪ ಕಂಪಲ್ಸರಿ ತೊಗೊಳ್ಳೇಬೇಕಾಗ್ತದೆ. ಸೊ ಅಂತರ ಬೆಳೆಯನ್ನು ನಾವು ಉದ್ದಿರ್ಬೋದು, ಹೆಸರಿರ್ಬೋದು, ಅಥವಾ ಏನಪ್ಪ ಅಂತಂದರೆ ಈ ಸೋಯಾಬೀನ್ ಇರ್ಬೋದು, ಇವುಗಳನ್ನ ಏನಪ್ಪ ಅಂತಂದ್ರೆ ದೊಡ್ಡ ನಗ ಹಚ್ಚಿ ನಾವು ಒಳಗಡೆ ಬಿತ್ತನೆ ಮಾಡಬೇಕಾಗ್ತದೆ. ತೊಗರಿಯನ್ನು ಸುಮಾರು ಬೀಜ ಊರಿದ ಐವತ್ತರಿಂದ ಐವತ್ತೈದು ದಿವಸಕ್ಕೆ ಏನಪ್ಪ ಅಂತಂದ್ರೆ ಚೆಂಡಿಗಳನ್ನು ಮೇಲ್ಗಡೆ ಚೂಟಬೇಕಾಗ್ತದೆ. ಅದು ಚೂಟೋದ್ರಿಂದ ನಮಗೆ ಸೈಡ್ ಟೊಂಗೆಗಳ ಸಂಖ್ಯೆ ಹೆಚ್ಚಾಗಿ ನಮಗೆ ಇಳುವರಿ ಬರಲಿಕ್ಕೆ ಅನುಕೂಲತೆ ಹೆಚ್ಚಿಗೆ ಆಗ್ತದೆ.
ಈ ಪದ್ಧತಿಯಲ್ಲಿ ಹನಿ ನೀರಾವರಿಯನ್ನು ಅಳವಡಿಸಿಕೊಳ್ಳುವ ಮೂಲಕ ಕೂಡ ತೊಗರಿಯನ್ನು ಯಶಸ್ವಿಯಾಗಿ ಬೆಳೆಯಬಹುದು. ಈ ಬಗ್ಗೆ ತಜ್ಞರು ವಿವರಿಸಲಿದ್ದಾರೆ.
ಈಗೇನಾದರೂ ರೈತರ ಹತ್ರ ಏನಾದರೂ ನೀರಾವರಿ ಇದ್ದು, ನೀರಾವರಿ ಜೊತೆಯಲ್ಲಿ ಏನಂತಂದರೆ ನಾವು ಡ್ರಿಪ್ಪಲ್ಲಿ ನಾವು ಏನಾದರೂ ತೊಗರಿಗಳನ್ನು ಊರ್ತೇವೆ ಅಂತ ಭಾಳಷ್ಟು ರೈತರು ಮುಂದೆ ಬರ್ತಾಯಿದ್ದಾರೆ ಇತ್ತಿತ್ತಲಾಗಿ. ಸೊ ರೈತರು ನೀವು ಏನಾದರೂ ಬೀಜ ಊರೋರು ಇದ್ರಪ್ಪ ಅಂತಂದ್ರೆ ಬೋಧುಗಳನ್ನು ಮಾಡ್ಕೋಬೇಕಾಗ್ತದೆ. ಬೋಧುಗಳನ್ನು ಮಾಡಿದ ನಂತರ ಏನಪ್ಪ ಅಂತಂದ್ರೆ ಬೋಧದ ಮೊಳಗಡೆ ಏನಪ್ಪ ಅಂತಂದ್ರೆ ಡ್ರಿಪ್ ಇಟ್ಟು ಡ್ರಿಪ್ ಎಲ್ಲೆಲ್ಲಿ ಇದೆ ಅಂಥ ಜಾಗಕ್ಕೆ ಏನಪ್ಪ ಅಂತಂದ್ರೆ ಎರಡು ಬೀಜಗಳನ್ನು ಬೀಜೋಪಚಾರ ಮಾಡಿದ ಎರಡು ಬೀಜಗಳನ್ನು ನಾವು ಹಾಕಿ ನಾವು ಬಿಡಬೇಕಾಗ್ತದೆ. ಅದರ ಜೊತೆಯಲ್ಲಿ ಏನಪ್ಪ ಅಂತಂದರೆ ನಾವು ಸಾಲಿನ ಮಧ್ಯದಿಂದ ಸಾಲಿಂದ ಸಾಲಿಗೆ ಏನಪ್ಪ ಅಂತಂದ್ರೆ ಸ್ವಲ್ಪ ಜಾಸ್ತಿ ಬಿಡಬೇಕು. ಯಾಕಂತಂದರೆ ನಾವು ನೋಡಿದ ಇವತ್ತಿನ ದಿವಸ ಬಿ ಡ್ರಿಪ್ ಜೊತೆಯಲ್ಲಿ ಡ್ರಿಪ್ ಜೊತೆಯಲ್ಲಿ ಫರ್ಟಿಲೈಸರ್ ಕೊಟ್ಟಿದ್ದ ಹನ್ನೆರಡು ಫೀಟ್ ಇಟ್ಟಿದ್ರೂ ಸಹ ನಮಗೆ ಒಳಗಡೆ ಹೋಗೋಕ್ಕಾಗಿಲ್ಲ. ಸೊ ಹಾಗಾಗಿ ಏನಂತಂದರೆ ಮುಂದೆ ಏನಂತಂದರೆ ಜಾಸ್ತಿ ಜಾಸ್ತಿ ನಮಗೆ ಪೆಸ್ಟು ಡಿಸೀಸು ಅವು ಬಂದಾಗ ಸ್ಪ್ರೇ ಮಾಡಬೇಕಾಗ್ತದೆ. ಹಾಗಾಗಿ ನಾವು ಸ್ವಲ್ಪ ಡಿಸ್ಟೆನ್ಸ್ ಹೆಚ್ಚಿಗೆ ಇಟ್ಕೊಳ್ಳೋದು ಭಾಳಷ್ಟು ಉತ್ತಮ. ಬೇಕಾದರೆ ಸಸಿಯಿಂದ ಸಸಿಗೆ ಏನಪ್ಪ ಅಂತಂದರೆ ಒಂದೂವರೆ ಫೀಟ್ವರೆಗೆ ನಾವು ಏನಪ್ಪ ಅಂತಂದರೆ ಇಟ್ಕೋಬೋದು. ಹಾಗಾಗಿ ಪ್ರತಿ ಎಕರೆಗೆ ಬೇಕಾದಂಥ ಸಸಿಗಳನ್ನು ನಾವು ಮೇಂಟೈನ್ ಮಾಡಬೇಕು. ಸೊ ಹಾಗಾದರೆ ಕೆಲವು ರೈತರು ಕೇಳ್ತಿರ್ತಾರೆ ಏನಪ್ಪ ಅಂತಂದರೆ ನಾವು ಏನಾದರೂ ಬಾರ ಫೀಟ್ ಏನಾದರೂ ಸಾಲಿನ ಸಾಲಿಗೆ ಮಾಡಿದ್ರೆ ನಡು ಜಾಗ ಏನು ಮಾಡೋದು, ನಡುವಿನ ಜಾಗಕ್ಕೆ ಏನು ಮಾಡಿರಪ್ಪ ಅಂತ ಒಂದು ಡ್ರಿಪ್ ಇಟ್ಕೊಂಡು ಅದೇ ಜಾಗ ಏನಪ್ಪ ಅಂತಂದರೆ ಮೇನಲ್ಲೇ ನೀವು ಬೇಕಾದರೆ ನೀವು ಸೋಯಾಬೀನನ್ನು ಊರ್ಕೋಬೋದು, ಏನು ಸಮಸ್ಯೆ ಇಲ್ಲ. ನೀವು ಎಷ್ಟು ಬೇಗ ಊರ್ತೀರಿ ಸೋಯಾಬೀನನ್ನು ಏನಪ್ಪ ಅಂತಂದರೆ ನಾವು ಸೋಯಾಬೀನ್ ಭಾಳಷ್ಟು ಒಳ್ಳೆಯ ಇಳುವರಿಯನ್ನು ಕೊಡ್ತಕ್ಕಂಥ ನಾವು ಇವತ್ತಿನ ನಿರ್ದೇಶಗಳನ್ನು ನೋಡಿದೆವು. ಸೊ ಹಾಗಾಗಿ ರೈತ ಬಾಂಧವರು ಏನಪ್ಪ ಅಂತಂದ್ರೆ ಈ ಪದ್ಧತಿಯನ್ನು ನಾವು ಮಾಡ್ಕೊಳ್ಳಿಕ್ಕೆ ಭಾಳ ಯಾವ ಸಂದೇಹ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಮುಖ್ಯ ಜಮೀನನ್ನು ಸೂಕ್ತ ರೀತಿಯಲ್ಲಿ ಉಳುಮೆ ಮಾಡಿ ಶಿಫಾರಸು ಮಾಡಿದ ಪೋಷಕಾಂಶಗಳನ್ನು ಭೂಮಿಗೆ ಸೇರಿಸಿದ ನಂತರ ಊರುವ ಪದ್ಧತಿಯಿಂದ ತೊಗರಿಯನ್ನು ಬೆಳೆದದ್ದೇ ಆದಲ್ಲಿ ತೊಗರಿ ಇಳುವರಿಯಲ್ಲಿ ಗಣನೀಯ ಹೆಚ್ಚಳವನ್ನು ಕಂಡುಕೊಳ್ಳಬಹುದು. ಇದಲ್ಲದೆ ಭೂಮಿಯ ಫಲವತ್ತತೆ ಕಾಯ್ದುಕೊಳ್ಳುವ ಮೂಲಕ ಅಂತರ ಬೆಳೆಗಳನ್ನು ಬೆಳೆದುಕೊಂಡು ಅಧಿಕ ಲಾಭ ಗಳಿಸಬಹುದು ಎನ್ನುತ್ತಾರೆ ವಿಜ್ಞಾನಿಗಳು.
ನಾವೇನಾದರೂ ಸಸಿ ನಾಟಿ ಪದ್ಧತಿ ನಾವೇನಾದರೂ ಮಾಡಿದೇವಪ್ಪ ಅಂತಂದರೆ ಸುಮಾರು ಹನ್ನೆರಡಂತೂ ಆರಾಮ್ಸೆ ಬರ್ತದೆ ಪ್ರತಿ ಎಕರೆಗೆ. ಮತ್ತು ಇಂಟರ್ ಕ್ರಾಪ್ ಆಗಿ ನೀವೇನಪ್ಪ ನಾಲ್ಕರಿಂದ ಐದು ಕ್ವಿಂಟಲ್ ಸುಮಾರು ನಾವು ಎರಡೂ ಸೇರಿಸಿದಂತಂದರೆ ಸುಮಾರು ನಾವು ಮಿನಿಮಮ್ ಆಗಿ ಸುಮಾರು ಹದಿನಾರರಿಂದ ಹದಿನೇಳು ಕ್ವಿಂಟಲ್ ನಾವೇನಪ್ಪ ಅಂತಂದರೆ ಪ್ರತಿ ಎಕರೆಗೆ ತಗೊಳ್ಳುವಂಥ ನಿರ್ದೇಶನಗಳು ಭಾಳಷ್ಟು ಕಾಣ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ನಾವೇನಪ್ಪ ಅಂತಂದರೆ ಇಳುವರಿಯಲ್ಲಿ ಈ ಬೀಜ ಊರುವಿಕೆ ಪದ್ಧತಿಯಿಂದ ಅಷ್ಟೇ ಬರ್ತದೆ. ಯಾಕಂತಂದ್ರೆ ಅಲ್ಲಿ ಏನು ಡಿಫರೆನ್ಸ್ ಆಗಲ್ಲ. ಅಲ್ಲಿ ಅಷ್ಟೇ ಏನಪ್ಪ ಅಂತಂದರೆ ಸಿಚುವೇಶನ್ ತಕ್ಕಂತೆ ನಾವೇನಪ್ಪ ಅಂತಂದರೆ ಮಳೆ ಇಲ್ಲ, ಮಳೆ ಬರಲಾರ್ದಕ್ಕೆ ಏನಪ್ಪ ಅಂತಂದ್ರೆ ನೀರಿಲ್ಲ ನಮ್ಮ ಹತ್ರ ಅಂತಂದರೆ ಸಸಿ ಮಾಡ್ಕೊಂಡಿರ್ತೀವಿ. ಇಲ್ಲಿ ಏನಪ್ಪ ಅಂತಂದರೆ ನಾವು ಡೈರೆಕ್ಟಾಗಿ ಏನಪ್ಪ ಅಂತಂದರೆ ಬೀಜ ಊರುವಿಕೆ ಪದ್ಧತಿಯಲ್ಲಿ ಬೀಜ ಊರಿದ ನಂತರ ಏನಪ್ಪ ಅಂತಂದರೆ ಮತ್ತೆ ಮಳೆ ಬಂದಾಕ್ರೆ ಅದರಲ್ಲಿ ನಾವು ಈ ಇಂಟರ್ ಕ್ರಾಪ್ ಆಗಿ ಏನಪ್ಪ ಅಂತಂದರೆ ಬಿತ್ತನೆ ಮಾಡ್ತೇವೆ. ಸೊ ಹಾಗಾಗಿ ಏನಪ್ಪ ಅಂತಂದರೆ ಸುಮಾರು ನಾವು ಹನ್ನೆರಡು ಮಿನಿಮಮ್ ತೊಗೊಂಡು ಮೇನ್ ಬೆಳೆ ಏನಪ್ಪ ಅಂತಂದರೆ ತೊಗರಿ, ಅದು ಸುಮಾರು ಹನ್ನೆರಡು ಬಂದರೂ ಸಾಕು. ಇನ್ನೊಂದು ಏನಪ್ಪ ಅಂತ ಇಂಟರ್ ಕ್ರಾಪ್ ಆಗಿ ಯಾವುದೇ ಬೆಳೆ ಬಂದರೂ ಸುಮಾರು ನಾಲ್ಕರಿಂದ ಐದು ಬಂದರೂ ಸಾಕು. ಸುಮಾರು ಹದಿನಾರರಿಂದ ಹದಿನೇಳು ಕ್ವಿಂಟಲ್ ಏನಪ್ಪ ಅಂತಂದ್ರೆ ಪ್ರತಿ ಎಕರೆಗೆ ನಾವು ಇಳುವರಿಯನ್ನು ಪಡೆಯಬಹುದು. ಸೊ ಇದರಿಂದ ಏನಪ್ಪ ಅಂತಂದ್ರೆ ನಮಗೆ ಆದಾಯನೂ ಹೆಚ್ಚಿಗೆ ಆಗ್ತದೆ, ಮತ್ತು ಏನಪ್ಪ ಅಂತಂದರೆ ಇದರಿಂದ ನಮಗೆ ಮಣ್ಣಿನ ಫಲವತ್ತತೆಯೂ ಹೆಚ್ಚಿಗೆ ಆಗ್ತದೆ. ಹಾಗಾಗಿ ರೈತ ಬಾಂಧವರು ಈ ಪದ್ಧತಿಯನ್ನು ಅಳವಡಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ.
ಹಲವಾರು ಬಗೆಯ ಸಾಂಬಾರ್ ಪದಾರ್ಥಗಳಿಗೆ ಮತ್ತು ಔಷಧೀಯ ಸಸ್ಯಗಳಿಗೆ ಭಾರತ ಪ್ರಸಿದ್ಧವಾಗಿದೆ. ಅದೇ ರೀತಿ ಬಜೆ ಔಷಧೀಯ ರೂಪದಲ್ಲಿ ಬಳಸಲ್ಪಡುವ ಒಂದು ಸಸ್ಯ. ಆದರೆ ಇದರ ಕೃಷಿ ಕೈಗೊಳ್ಳುವವರು ಅಪರೂಪ. ಇಂಥ ಅಪರೂಪದ ಬಜೆಯ ಕೃಷಿಯನ್ನು ಹಲವು ದಶಕಗಳಿಂದ ಮಾಡುತ್ತಾ ಈಗಲೂ ಯಶಸ್ವಿಯಾಗಿ ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ ತುಮಕೂರಿನ ಪ್ರಗತಿಪರ ರೈತರಾದ ನಾರಾಯಣ್ ಅವರು.
ನಾವು ನಮ್ಮ ಅಪ್ಪಾರ ಇದರಿಂದನೂ ಬಜೆ ಬೆಳೆದುಕೊಂಡೇ ಬರ್ತಾಯಿದ್ದೀವಿ. ಈಗ ನಾವೊಂದು ಐದಾರು ಎಕ್ರೆಗೆ ಬಜೆ ಹಾಕ್ಸಿದ್ದೀವಿ. ಈಗ ಇದರಲ್ಲಿ ಸ್ವಲ್ಪ ರೈಟು ಪೈಟು ಕಮ್ಮಿನೇ, ಆದರೆ ಏನು ಮಾಡ್ತೀರಾ, ನಮ್ಮ ಅಪ್ಪಾರು ಮಾಡ್ತಾರಲ್ಲ ಅಂತ ನಾವು ಮಾಡ್ಕೊಂಡೇ ಬರ್ತಾಯಿದ್ದೀವಿ.
ಬಜೆಯನ್ನು ಕಿತ್ತು ತೆಗೆದ ನಂತರ ಸ್ವಚ್ಛಗೊಳಿಸಿ ಒಣಗಿಸಿ ಮಾರುಕಟ್ಟೆಗೆ ಕಳುಹಿಸುವುದು ಬಹಳ ಪ್ರಮುಖ ಅಂಶ. ಸರಿಯಾದ ಪ್ರಮಾಣದಲ್ಲಿ ಕತ್ತರಿಸಿ ಒಣಗಿಸಿ ನಾರುಗಳು ಮಣ್ಣಿನ ಹೆಂಟೆ ಇರದಂತೆ ಸ್ವಚ್ಛಗೊಳಿಸಿದರೆ ಉತ್ತಮ ಬೆಲೆ ದೊರೆಯುತ್ತದೆ ಎಂಬುದು ನಾರಾಯಣ್ ಅವರ ಅನುಭವ.
ಏನು ಆಳುಗಳು ಕೂಲಿ ಇದೆಲ್ಲ ರೈಟು ಕಮ್ಮಿ ಆಗ್ಬಿಟ್ಟಿದೆ ಈಗ ಸ್ವಲ್ಪ, ಆದರೂ ಮಾಡ್ತಾಯಿದ್ದೀವಿ. ಇದನ್ನು ಫಸ್ಟು ಗರಿ ಸೋಸ್ಬೇಕು. ಗರಿನ ಆಳುಗಳು ಹೆಣ್ಣಾಳುಗಳು ಇಟ್ಕೊಂಡು ಎಲ್ಲ ಗರಿ ಸೋಸ್ಬೇಕು. ಗರಿ ಸೋಸಿದಾದಮೇಲೆ ಫಸ್ಟು ಗುದ್ಲೇಲಿ ಕೀಳ್ಸಿವೋ. ಈಗ ಗುದ್ಲೇಲಿ ಕೀಳ್ಸೋಕ್ಕೆ ಆಳುಗಳು ಸಿಗ್ತಿದ್ದಿರೋದ್ರಿಂದ ಈಗ ಟ್ಯಾಕ್ಟ್ರಿಯಲ್ಲಿ ಹೊಡೆಸ್ತೀವಿ. ಟ್ಯಾಕ್ಟ್ರಿಲಿ ಹೊಡೆಸಿದ್ದಾದ್ಮೇಲೆ ಹೆಣ್ಣು ಹೆಣ್ಣಾಳುಗಳ ಕೈಲಿ ಕಡ್ಡಿ ಹಾಯಿಸ್ತೀವಿ. ಹಾಯಿಸಿದಾದ್ಮೇಲೆ ತಗೊಂಬಂದು ಕಣ ಅಂತ ಮಾಡ್ಕೊತೀವಿ. ಒಂದು ಕಣ ಮಾಡ್ಕೊಂಡು ಅದರಲ್ಲಿ ಸ ಮಚ್ಚಲ್ಲಿ ಕಟ್ ಮಾಡ್ತೀವಿ. ಮೂರು ಇಂಚಿಂದ ನಾಲ್ಕು ಇಂಚಿಗೆ ಕಟ್ ಮಾಡ್ತೀವಿ. ಕಟ್ ಮಾಡಿದಾದಮೇಲೆ ಅಳ್ದು ಅಳ್ದು ಒಣಗಿಸ್ತೀವಿ. ಒಂದು ಸರಿ ಫಸ್ಟು ಮಿಷಿನಲ್ಲಿ ಹೊಡಿತೀವಿ. ಆ ಥರ ಮಿಷಿನ್ ಮಾಡಿದ್ದೀವಿ, ಮಿಷಿನಲ್ಲಿ ಹೊಡಿತೀವಿ. ಹೊಡೆದಾದ್ಮೇಲೆ ತಿರ್ಗಾ ಇನ್ನೊಂದು ಸರಿ ಅಳ್ದು ಇನ್ನೊಂದು ಸರಿ ಒಣಗಿಸ್ಬಿಟ್ಟು ಒಣಗಿಸ್ಬಿಟ್ಟು ತಿರ್ಗಾ ಇನ್ನೊಂದು ಸರಿ ಇನ್ನೊಂದೊಂದು ಜ ಬೇರೆ ಇರ್ತದೆ, ಅದನ್ನು ಇನ್ನೊಂದು ಸರಿ ಮಿಷಿನ್ಗೆ ಹಾಕ್ತೀವಿ. ಆರಿಸ್ಲಿಲ್ಲ ಅಂದರೆ ಬೂಸ್ಟ್ ಬರುತ್ತೆ, ಇದು ಕಡ್ಡಿ ಕೊಳ್ತೋದಂಗೆ ಆಗುತ್ತೆ. ಅದರಿಂದ ಮೂರು ಇಂಚಿಗೆ ಏನು ಕಟ್ ಮಾಡಬೇಕು ಅಂದರೆ ಚೀಲಕ್ಕೆ ಹಿಡಿಯಲ್ಲ, ಮತ್ತು ಅಲ್ಲಿ ತಗೊಳಲ್ಲ, ಮಣ್ಣಿನಲ್ಲಿ ತಗೊಳಲ್ಲ. ಅದಕ್ಕೋಸ್ಕರವಾಗಿ ಮೂರು ಇಂಚೇ ಬೇಕು ಅಂತ ಕೇಳ್ತಾರೆ. ನಾಲ್ಕು ಇಂಚು ಐದು ಇಂಚು ಇದ್ದರೆ ಜಾಸ್ತಿ ಉದ್ದ ಐತೆ ಅಂತಾರೆ. ಎರಡು ಇಂಚು ಒಂದೂವರೆ ಇಂಚು ಇತ್ತು ಇತ್ತು ಅಂತ ಅಂತ ಹೇಳಿದರೆ ಅವರು ಪುಡಿ ಬಜೆ ಅಂತೇಳಿ ತಗೊಳಲ್ಲ. ಅದಕ್ಕೋಸ್ಕರ ಅಷ್ಟು ಅಷ್ಟಕ್ಕೆ ನಾಲ್ಕು ಇಂಚಿಗೆ ಹೊಡಿತಾ ಇದ್ದೀವಿ, ನಾಲ್ಕರಿಂದ ಮೂರು ಇಂಚು.
ಚೆನ್ನಾಗಿ ಒಣಗಿಸದಿದ್ದರೆ ಬಜೆಗೆ ಫಂಗಸ್ ಬಂದು ಹಾಳಾಗುತ್ತದೆ. ಆದ್ದರಿಂದ ಒಣಗಿಸುವಾಗ ನೆಲಕ್ಕೆ ಪ್ಲಾಸ್ಟಿಕ್ ಹಾಸಿ ಮಳೆಗೆ ನೆನೆಯದಂತೆ ಕಾಯ್ದುಕೊಳ್ಳುವುದು ಪ್ರಮುಖ ಅಂಶ ಎನ್ನುತ್ತಾರೆ ನಾರಾಯಣ್.
ಕಣನ ಕ್ಲೀನಾಗಿ ಗ್ವಾರೆಯಲ್ಲಿ ಇಲ್ಲ ಎಲ್ಗುದ್ದೆಯಲ್ಲಿ ಕ್ಲೀನಾಗಿ ನೀಟಾಗಿ ಎಂಟೆ ಏನಿಲ್ದಂಗೆ ಕ್ಲೀನಾಗಿ ರೆಡಿ ಮಾಡ್ಕೊಬೇಕು. ರೆಡಿ ಮಾಡ್ಕೊಂಡಾದ್ಮೇಲೆ ಕತ್ತರಿಸ್ಬಿಟ್ಟು ಕಟ್ ಮಾಡ್ತೀವಲ್ಲ ಮಚ್ಚಲ್ಲಿ, ಅದನ್ನು ಒಣಗಿಸ್ಬೇಕು ಕ್ಲೀನಾಗಿ. ಒಂದಕ್ಕೊಂದು ತಾಕ್ತಿ ತಾಕಿದ್ರೆ ಕಡ್ಡಿ ಒಣಗಲ್ಲ. ಕ್ಲೀನಾಗಿ ಒಣಗಿಸ್ಬಿಟ್ಟು ಮಾಡ ಗಿಡ ಬರ್ದಂಗೆ ನೋಡ್ಕೊಂಡು, ಮಾಡ ಬಂದು ಏನೋ ಗುಡ್ಗ ಒಂದು ಒಂದು ಲಾಟ್ ಹಾಕಿದ್ರೆ ಬೂಸ್ಟ್ ಬರುತ್ತೆ, ಅದು ನೋಡ್ಕೊಂಡು ಇದು ಮಾಡಬೇಕು.
ಹಿಂದೆಲ್ಲ ಕೈಯಿಂದ ಅಥವಾ ಕಾಲಿಂದ ಉಜ್ಜಿ ಬಜೆ ಒಣಗಿಸಲಾಗುತ್ತಿತ್ತು. ಆದರೆ ಈಗ ಇದಕ್ಕಾಗಿ ವಿದ್ಯುತ್ ಚಾಲಿತ ಯಂತ್ರ ಬಳಸುತ್ತಿರುವುದು ಅನುಕೂಲವಾಗಿದೆ ಎಂಬುದು ನಾರಾಯಣ್ ಅವರ ಅಭಿಪ್ರಾಯ.
ಇದು ಆಳುಗಳ ಆಳುಗಳ ಕೈಯಲ್ಲೇ ಒಣಗಿಸ್ತೀವಿ. ಒಣಗು ಒಣಗಿಸಾದ್ಮೇಲೆ ಮಂಕ್ರಿಯಲ್ಲಿ ತಗೊಂಡೋಗ್ಬಿಟ್ಟು ಆ ಬಜೆ ಮಿಷಿನ್ಗೆ ಹಾಕ್ತೀವಿ. ಬಜೆ ಮಿಷಿನು ಒಂದು ಅರ್ಧ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ, ಬಿಸಿಲು ಬಂದರೆ ಅರ್ಧ ಗಂಟೆ, ಬಿಸಿಲು ಬರಲಿಲ್ಲ ಅಂದ್ರೆ ಒಂದು ಓವರ್ ಆದರೂ ಹೊಡಿಬೇಕು. ಹೊಡೆದಾದ್ಮೇಲೆ ಬೇರೆ ಕೆಳಗೆ ಬೀಳುತ್ತೆ. ಬಿದ್ದಾದ್ಮೇಲೆ ತಿರ್ಗಾ ಸುರ್ಕೊಂಬಂದು ತಿರ್ಗಾ ಒಣಗಾಕ್ತೀವಿ. ತಿರ್ಗಾ ಒಣಗಾಕಿ ಅದರಲ್ಲಿ ಎಂಟೆ ಏನಿದ್ರು ಅದು ತಗೊಳಲ್ಲ ಅವರು. ಎಂಟೆ ಗರಿ ಇದ್ದರೆ ಅದೆಲ್ಲ ಕ್ಲೀನ್ ಮಾಡಿ ನಾವು ಮೂಟೆ ಮಾಡಿ ಕಳಿಸ್ತೀವಿ. ಮೂರು ಮಂಕ್ರಿ ಏನಕ್ಕೋಸ್ಕರ ಹಾಕಿರ್ತೀವಿ ಅಂತಂದರೆ, ಅದು ಜಾಸ್ತಿ ಹಾಕಿದ್ರೆ ಇಳ್ಸೋಕ್ಕಾಗಲ್ಲ, ಇಬ್ಬರು ಹಿಡ್ಕೊಂಡು ಬಂದು ಈ ಕಡೆ ಸುರಿಯಂಗೆ ಮಾಡಿಸಿರ್ತೀವಿ. ಅದರಲ್ಲಿ ಕೆ ಇ ಬಿಯಲ್ಲಿ ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಮೀಟ್ರ್ ಹಾಕ್ಸ್ಕೊಂಡು ಅದರಲ್ಲಿ ಇದು ಮಾಡ್ತೀವಿ ನಾವು. ಇವಾಗ ಒಂದು ಒಂದಕ್ಕೆ ಎರಡು ಎಚ್ ಪಿ ಮೋಟ್ರ್ ಹಾಕ್ತೀವಿ. ಎರಡು ಎಚ್ ಪಿ ಮೋಟ್ರ್ ಸ್ಲೋ ಆಗಿ ತಿರ್ಗಂಗೆ ಒಂದು ದಿವಸಕ್ಕೆ ಒಂದು ಹತ್ತರಿಂದ ಹದಿನೈದು ಮೂಟೆ ಕ್ಲೀನ್ ಮಾಡ್ಬೋದು ಒಂದು ಮಿಷಿನ್. ಅದು ಎರಡು ಸರಿ ಹಾಕ್ಬೇಕು, ಎರಡು ದಿವಸ ಹಾಕ್ಬೇಕು, ಅಷ್ಟು ಮಾಡ್ಬೋದು. ಇದರಲ್ಲಿ ಒಂದು ಸ್ವಲ್ಪ ಆಳುಗಳದ್ದು ಕೂಲಿ ಒಂದು ಸ್ವಲ್ಪ ಉಳಿತದೆ, ಸ್ವಲ್ಪ ಪರವಾಗಿಲ್ಲ, ಕೆಲಸನೂ ಬೇಗ ಬೇಗ ಆಗುತ್ತೆ ಒಂದು ಸ್ವಲ್ಪ. ಇದು ತುಮಕೂರು ಬಟವಾಡಿ ಯಾರ್ಡಲ್ಲಿ ಬಟವಾಡಿ ಯಾರ್ಡಲ್ಲಿ ಆರ್ಜಿನ್ ಈಗ ಏಳು ಫಸ್ಟು ಹೋದ ಸರಿ ಎಲ್ಲ ಹದಿನೈದು ಸಾವಿರ ಹದಿನೈದು ಸಾವಿರ ಹದಿನಾರು ಸಾವಿರ ರೂಪಾಯಿ ಇತ್ತು ಕ್ವಿಂಟಾಲ್ಗೆ. ಒಂದು ಕ್ವಿಂಟಾಲ್ಗೆ ಒಂದು ಮೂ ಒಂದು ಮೂಟೆ ಬಂದು ನಲ್ವತ್ತರಿಂದ ಮೂವತ್ತೈದು ಮೂವತ್ತೈದರಿಂದ ನಲ್ವತ್ತು ಕೆ ಜಿ ಬರುತ್ತೆ. ಏನಂದರೆ ಮಿಷಿನ್ ನೀರಲ್ಲಿ ಬೆಳೆದಿದ್ರೆ ನಲ್ವತ್ತು ಕೆ ಜಿ ಬರುತ್ತೆ. ಈ ಕೊಚ್ಚೆ ನೀರಲ್ಲಿ ಇದೆಲ್ಲ ಬೆಳೆದ್ರೆ ಮೂವತ್ತು ಮೂವತ್ತೈದು ಕೆ ಜಿ ಬರುತ್ತೆ. ಕಡ್ಡಿ ಜಾಸ್ತಿ ಬೀಳ್ತಾಯಿಲ್ಲ, ಚರಂಡಿ ನೀರೆಲ್ಲ ಸಣ್ಣ ಆಗ್ಬಿಡ್ತದೆ. ಮಿಷಿನ್ ನೀರಲ್ಲಾದರೆ ದಪ್ಪ ಬರುತ್ತೆ ಕಡ್ಡಿ, ಈ ಥರ ಬರುತ್ತೆ ದಪ್ಪ. ಅದು ತುಮಕೂರು ಯಾರ್ಡಲ್ಲಿ ಬಿಡ್ತೀವಿ. ಎಕರೆಗೆ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಬೀಳ್ಬೋದು ಕ್ಲೀನಾಗಿ ಬೆಳೆದ್ರೆ. ಈ ಒಂದು ಕ್ವಿಂಟಲ್ ಬಂದು ಏಳು ಸಾವಿರ ರೂಪಾಯಿ, ಆರೂವರೆ ಸಾವಿರ ರೂಪಾಯಿ ಐತೆ. ಹೋದ ಸರಿ ಮೊನ್ನೆ ಎಲ್ಲ ಒಂದು ತಿಂಗಳಿಂದೆಲ್ಲ ಐದೂವರೆ ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿ ಇತ್ತು, ಆರು ಸಾವಿರ ರೂಪಾಯಿ ಇತ್ತು. ಈಗ ಒಂದು ಸ್ವಲ್ಪ ಪರವಾಗಿಲ್ಲ. ಏನಂದರೆ ಈಗ ಮೂವತ್ತು ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಆಗುತ್ತೆ ಒಂದು ಒಂದು ಎಕರೆಗೆ. ಖರ್ಚು ಹೋಗಿ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಉಳಿಯುತ್ತೆ. ಉಳಿದ್ರೆ ವರ್ಷದಲ್ಲಿ ಒಂದೇ ಬೆಳೆ. ಮುಂಗಾರಿಗೆ ಉಗಾದಿ ಕಳೆದ ಮೇಲೆ ಹಾಕ್ತೀವಿ, ತಿರ್ಗಾ ಜನವರಿಗೆ ಕೀಳೋದು ನಾವು. ರೈಟ್ ಸಿಕ್ಕಿದ್ರೆ ಇದ್ರಂಥ ಬೆಳೆ ಯಾವುದೂ ಇಲ್ಲ. ರೈಟು ಡಿಫ್ರೆನ್ಸ್ ಅಷ್ಟೇ. ಏನಂದರೆ ಅದು ನಮಗೆ ಗೊತ್ತಿಲ್ಲ, ಇದು ಎಲ್ಲಿ ಕಳಿಸ್ಬೇಕು, ಏನು ಮಾಡಬೇಕು, ಯಾವ ಫ್ಯಾಕ್ಟ್ರಿಗೆ ಕಳಿಸ್ಬೇಕು ಅಂತ ಗೊತ್ತಿಲ್ಲ. ಅದಕ್ಕೆ ಅದರಿಂದ ಇವರು ವರ್ತಕರು ತಗೊಳ್ತಾರೆ, ತಗೊಂಡು ಅವ್ರು ಏನು ಲಾಭಕ್ಕೆ ಮಾರ್ಕೊಂತಾರೆ ಅವ್ರು.
ಔಷಧೀಯ ಗುಣಗಳುಳ್ಳ ಬಜೆಯನ್ನು ಆಸಕ್ತ ರೈತ ಬಾಂಧವರು ಹೆಚ್ಚಿನ ಶ್ರಮವಿಲ್ಲದೆ ಬೆಳೆದು ಉತ್ತಮ ಲಾಭ ಗಳಿಸಬಹುದು.